Hi friends, welcome to Mann Fish Farm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನೀವು ತಂದು ಹಾಕುವಂತಹ ಮೀನು, ನೀವು ತಂದು ಹಾಕುವಂಥ ಸಾಕುವಂತಹ ಮೀನು ಪದೇ ಪದೇ ಸಾಯಲಿಕ್ಕೆ ಕಾರಣ ಏನು, ಮತ್ತು ಆ ಮೀನು ಒಂದು ಪದೇ ಪದೇ ಸಾಯದಿರಲಿಕ್ಕೆ ನಾವು ಏನು ಮಾಡಬೇಕು ಅನ್ನೋ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಾನು ಹೇಳುವಂಥ ವಿಷಯ ನಿಮಗೆ ಸ್ಕಿಪ್ ಮಾಡಿ ನೋಡಿದರೆ ಅರ್ಥ ಆಗದೆ ಹೋಗ್ಬೋದು. ದಯವಿಟ್ಟು ಆಗಲಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿ ನೋಡಿ. ಹಾಗೆಯೇ ನೀವು ಒಂದು ವೇಳೆ ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟಲ್ಲಿ ಇಡಿ. ಆವಾಗ ಮಾತ್ರ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ಫಿಶ್ನ ರಿಲೇಟೆಡ್ ಅಂದರೆ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ ಫ್ರೆಂಡ್ಸ್. ನೀವೀಗ ಮನೆಯಲ್ಲಿ ಮೀನು ಇಟ್ಟಿರ್ತೀರ. ಸೊ ತುಂಬ ಸಮಯದಿಂದ ಆ ಮೀನು ಸರಿ ಉಂಟು, ಏನೂ ತೊಂದರೆ ಇಲ್ಲ, ಅಂದರೆ ಸರಿಯಾಗಿ ಫುಡ್ ತಗೊಳ್ಳುವಂಥದ್ದು ಎಲ್ಲ ಸರಿ ಉಂಟು. ಆದರೆ ದಿಢೀರನೆ ಒಂದು ದಿವಸ ಬಂದು ನೋಡಿದರೆ ಫಿಶ್ ಸಾಯ್ತದೆ ಅಲ್ವಾ? ಸೊ ಕೆಲವರಿಗೆ ಆ ಅನುಭವ ಆಗಿರ್ಬೋದು. ಅದಲ್ಲದೆ ಒಂದು ನೀವು ಹೊಸದಾಗಿ ಒಂದು ಅಕ್ವೇರಿಯಂ ಇಟ್ಟಿರ್ಬೋದು. ಸೊ ಅಕ್ವೇರಿಯಂ ಇಟ್ಟಾಗ ಒಂದು ಮೊದಲನೇ ದಿವಸ ತಂದು ಮೀನು ಹಾಕ್ತೀರಾ, ಮೊದಲನೇ ದಿವಸ ಸರಿ ಇರ್ತದೆ, ಮಾರನೇ ದಿವಸ ಅದು ತನ್ನಷ್ಟಕ್ಕೆ ಡೆತ್ ಆಗ್ತದೆ, ಅಥವಾ ಏನಾದರೂ ಒಂದು ಎಲ್ಲ ಸರಿ ಇದ್ದರೂ ಕೂಡ ಡೆತ್ ಆಗುವಂಥ ಚಾನ್ಸ್ ಇರ್ತದೆ. ಅಲ್ಲದೆ ನಾವು ಈಗ ಅಕ್ವೇರಿಯಂ ಈ ದಿವಸ ಒಂದು ಕ್ಲೀನ್ ಮಾಡಿ, ಒಂದು ಒಳ್ಳೆಯ ಕ್ಲೀನ್ ಮಾಡಿ ಇರ್ತೇವೆ. ಸೊ ಮಾರನೇ ದಿವಸ ಬಂದು ಪುನಃ ನೋಡಿದರೆ ನಾವು ಅಕ್ವೇರಿಯಂ ಪುನಃ ಒಂದು ಹಳದಿ ಬಣ್ಣಕ್ಕೆ ತಿರುಗಿರ್ತದೆ. ಅಂದರೆ ಒಂದು ಏನು ಕ್ಲೀನ್ ಮಾಡದೆ ಇರುವಾಗ ಹೀಗಿರ್ತದೆ ನೋಡಿ, ಹಾಗೆ ಆಗಲಿಕ್ಕೆ ಇದಾಗ್ತದೆ ಅಲ್ವಾ? ಸೊ ನೀವು ನೋಡಿರ್ಬೋದು. ಇದಕ್ಕೆಲ್ಲ ಮುಖ್ಯ ಕಾರಣ ಏನಪ್ಪ ಅಂತ ಹೇಳಿದರೆ, ನೀವೀಗ ಈಗ ಶಾಪಿಂದ, ಅಕ್ವೇರಿಯಂ ಶಾಪಿಂದ ಮೀನು ತರ್ತೀರಿ. ಮೀನು ತಂದು ನೀವು ಎಕ್ವೇರಿಯಂಗೆ ನಿಮ್ಮಲ್ಲಿ ಇರುವಂತಹ ಎಕ್ವೇರಿಯಂಗೆ ಅಂದರೆ ಮೀನು ಇಟ್ಟಿರ್ತಾರಲ್ಲ, ಸೊ ಅದಕ್ಕೆ ಹೇಗೆ ಆ್ಯಡ್ ಮಾಡ್ತೀರಾ ಅಂತ ಹೇಳಿದರೆ, ಈಗ ಅವರೊಂದು ಕಟ್ಟಿ ಕೊಡ್ತಾರಲ್ವ, ಒಂದು ಪ್ಲಾಸ್ಟಿಕ್ ಕವರಲ್ಲಿ ಫಿಶನ್ನು ಹಾಕಿ ಕಟ್ಟಿ ಕೊಡ್ತಾರಲ್ವ. ಸೊ ಆಗ ಕವರನ್ನು ನೀವು ತಂದು ಏನು ಮಾಡ್ತೀರಾ ಅಂತ ಹೇಳಿದರೆ, ಆ ಟೆಂಪ್ರೇಚರಿಗೆ ಅಂದರೆ ಟೆಂಪ್ರೇಚರ್ ಮೇಂಟೈನ್ ಆಗಬೇಕಲ್ವ, ಸೊ ಅದರಲ್ಲಿ ಹಾಗೆ ಇಡ್ತೀರ. ಅಂದರೆ ಎಕ್ವೇರಿಯಂ ನೀರಲ್ಲಿ ಆ ಫಿಶನ್ನು ಇಡ್ತೀರಲ್ಲ, ಕಟ್ಟಿ ಕೊಟ್ಟಿರ್ತಕ್ಕಂಥ ಫಿಶನ್ನು ಅದರಲ್ಲಿ ಇಡ್ತೀರಲ್ವ. ಸೊ ಆನಂತರ ಒಂದೇ ಒಂದು ಟೆಂಪ್ರೇಚರ್ ಮೇಂಟೈನ್ ಆದಮೇಲೆ ಏನು ಮಾಡ್ತೀರಿ ನೀವು? ಟೆಂಪ್ರೇಚರ್ ಮೇಂಟೈನ್ ಆದಮೇಲೆ ಫಿಶನ್ನು ರಿಲೀಸ್ ಮಾಡ್ತೀರಿ ಅಲ್ವಾ? ಸೊ ಫಿಶ್ಶಿನ ಜೊತೆಗೆ ನೀರು ಕೂಡ ಒಂದು ಹಾಕ್ತೀರಲ್ವಾ? ಸೊ ಹೀಗೆ ಮಾಡೋದು ಸರಿಯಾ ಅಂತ ಕೇಳಿದರೆ ಖಂಡಿತವಾಗ್ಲೂ 100% ಇದು ತಪ್ಪು ನಿಜವಾಗಿ, ಸರಿಯಾ? ಅಯ್ಯೋ, ನಾವು ಇದೇ ರೀತಿ ಮಾಡ್ತಿದ್ದದ್ದು, ಯಾವಾಗಲೂ ಇದೇ ರೀತಿ ಮಾಡ್ತಿದ್ದದಲ್ವಾ, ಸೊ ಇದನ್ನು ಹೋಗಿ ಅವರು ತಪ್ಪು ಅಂತ ಹೇಳ್ತಾರೆ ಅಂತ ಹೇಳಿದರೆ ಏನು ಅಂತ ಹೇಳಿದರೆ ನೋಡಿ, ನಿಮ್ಮ ಈಗ ಎಕ್ವೇರಿಯಮಲ್ಲಿ ಉಂಟಲ್ಲ, ಸೊ ಎಕ್ವೇರಿಯಮಲ್ಲಿ ಇರುವಂಥ ಫಿಶ್, ಆ ಫಿಶ್ ಒಂದು ಎಕ್ವೇರಿಯಮಿನ ವಾತಾವರಣಕ್ಕೆ ಅಂದರೆ ಎಕ್ವೇರಿಯಮಲ್ಲಿ ಇರುವಂತಹ ನೀರು, ಸೊ ಅದಕ್ಕೆ ಸೆಟ್ಟಾಗಿರ್ತದೆ. ಫುಡ್ಡಿಗಾಗಲಿ ಅಥವಾ ಎಕ್ವೇರಿಯಮಲ್ಲಿ ಇರುವಂತಹ ನೀರಿಗೆ ಆಗಲಿ ಅಥವಾ ಏನೆಲ್ಲ ಎಕ್ವಿಪ್ಮೆಂಟ್ ಉಂಟಾ ಸೊ ಅದಕ್ಕೆಲ್ಲ ಸೆಟ್ಟಾಗಿರ್ತದಲ್ವಾ. ಸೊ ಸೆಟ್ಟಾಗಿರುವಾಗ ನೀವೊಂದು ಹೊಸದಾಗಿ ಬೇರೆ ಫಿಶನ್ನು ತಂದು ಹಾಕುವಾಗ ಇನ್ ಕೇಸ್ ಆ ಫಿಶ್ಶಿಗೆ ಒಂದು ಏನೋ ಒಂದು ಡಿಸೀಸ್ ಇರ್ಬೋದು ಫಿಶ್ಶಿಗೆ, ಅಥವಾ ಏನೋ ಒಂದು ಕಾರಣ ಇರ್ಬೋದು. ಸೊ ಆ ಡಿಸೀಸ್ ಇದ್ದಾಗ ಆ ಫಿಶನ್ನು ತಂದು ಹಾಕಿದಾಗ ಆ ನೀರು ಕೂಡ, ನೀರು ಎಷ್ಟು ಕ್ಲೀನ್ ಉಂಟಾ ಅಂತ ಗೊತ್ತಾಗೋದಿಲ್ಲ ಅಲ್ವ ನಮಗೆ. ಸೊ ನೀರನ್ನು ಕೂಡ ಒಂದು ಆ್ಯಡ್ ಮಾಡೋದು ಅಂದರೆ ನಾವು ಇಟ್ಟಿರುವಂಥ ನೀರು ಕ್ಲೀನಾಗಿರುತ್ತೆ, ನಮ್ಗೆ ಗೊತ್ತಿರ್ತದೆ ನೀರು ಕ್ಲೀನಾಗಿರ್ತದೆ. ಆದರೆ ನಾವು ಹೊರಗಿಂದ ತಂದು ಹಾಕುವ, ಹಾಗಾದರೆ ಅಂದರೆ ಅಕ್ವೇರಿಯಂ ಶಾಪಿಂದ ತಂದು ಹಾಕುವಂಥ ನೀರು ಅಥವಾ ಮತ್ತು ಮೀನು ಎರಡೂ ಕೂಡ ಒಂದು ಕೆಮಿಕಲ್, ಅಂದರೆ ಅದಕ್ಕೆ ಏನೋ ಫಿಶ್ಗೆ ಡಿಸೀಸ್ ಬಂದಿರ್ಬೋದು, ಅಥವಾ ನೀರು ಹೇಳೋದಾದರೆ ನೀರೊಂದು ಸ್ವಲ್ಪ ಗಲೀಜಿರ್ಬೋದಲ್ವಾ, ನೀರಲ್ಲಿ ಏನಾದರೂ ಒಂದು ಅಂಶ ಇರ್ಬೋದು, ಫಿಶ್ಶಿಗೆ ಆಗದಿರುವಂತಹ ಅಂಶ ಇರ್ಬೋದು. ಸೊ ಅದು ಎಲ್ಲ ನಾವು ಒಳ್ಳೆಯ ನೀರಲ್ಲಿ ಮಿಕ್ಸ್ ಆಗುವಾಗ, ಅಂದರೆ ಫಿಶ್ ಇರುವಂಥ ಒಂದು ನೀರಲ್ಲಿ ಮಿಕ್ಸ್ ಆಗುವಾಗ ಬೇರೆ ನೀರು ಆ್ಯಡ್ ಆದಾಗ ಸೊ ಫಿಶ್ ಒಂದು ಇನ್ ಕೇಸ್ ಫಿಶ್ ಅಂದರೆ ಒಳ್ಳೆಯ ರೀತಿ ಇರುವಂಥ ಕೂಡ ಫಿಶ್ ಕೂಡ ಒಳ್ಳೆಯ ರೀತಿಯಿಂದ ತುಂಬ ಸಮಯದಿಂದ ನಿಮ್ಮೊಟ್ಟಿಗೆ ಫಿಶ್ ಇರ್ತದಲ್ವ, ಒಂದು ಹೆಲ್ದಿಯಾಗಿರುತ್ತೆ. ಸೊ ಆ ಫಿಶ್ಶಿಗೆ ಈ ನೀರು ಒಂದು ಅದರಲ್ಲಿ ಇದ್ದಾದಾಗ ಸೊ ಆ ಫಿಶ್ ಕೂಡ ಸಾಯಲಿಕ್ಕೆ ಶುರುವಾಗ್ತದೆ. ಸೊ ಈಗ ಕೆಲವರಲ್ಲಿ ಕ್ವಶನ್ ಬಂದಿರ್ಬೋದು, ಹಾಗಾದರೆ ನಾವು ಫಿಶನ್ನು ಕರೆಕ್ಟಾಗಿ ಹೇಗಪ್ಪ ಬಿಡೋದು ಅಂತ. ಸೊ ನೀವು ನೋಡಿ, ಅಕ್ವೇರಿಯಂ ಶಾಪಿಂದ ಫಿಶ್ ಅಂತ ತರ್ತೀರಲ್ವಾ, ಸೊ ಆ ಫಿಶನ್ನು ಒಂದು ಬೇರೆಯೇ ಒಂದು ಟಬ್ಬಿಗೆ ಹಾಕಿ, ಒಂದು ಬೇರೆಯೇ ಒಂದು ಟಬ್ಬಿಗೆ, ಒಂದು ಏನಾದರೂ ಒಂದು ಬಕೆಟಿಗೆ, ಒಳ್ಳೆ ಇರುವಂಥ ಬಕೆಟಿಗೆ ಹಾಕಿ ಅದನ್ನು ಅದರಲ್ಲಿ ಸ್ವಲ್ಪ ಏರ್ ಪಂಪ್ ಹಾಕಿ ಒಂದು ವಾರದ ಮಟ್ಟಿಗೆ ಒಂದು ಕಂಡೀಷನ್ ಆಗ್ಲಿಕ್ಕೆ ಬಿಡಿ, ಸರಿಯಾ? ಒಂದು ವೇಳೆ ಅದಕ್ಕೆ ಡಿಸೀಸ್ ಇತ್ತು ಅಂತ ಹೇಳಿದರೆ ಸೊ ಅದು ಒಂದು ವಾರದೊಳಗೆ ಅದು ಡೆತ್ ಆಗ್ತದೆ. ಸೊ ನಿಮ್ಮ ಮೀನೆಲ್ಲ ಸೇಫು. ಇಲ್ಲದ್ರೆ ಆ ಒಂದು 10 ರೂಪಾಯಿಯ ಮೀನಿಗೋಸ್ಕರ ಮೀನು ತಂದು ಹಾಕಿದಾಗೆ ಎಲ್ಲ ಫಿಶ್ ಡೆತ್ ಆಗುವಂಥ ಚಾನ್ಸಸ್ ಇರ್ತದಲ್ವಾ. ಸೊ ಹಾಗಾಗಿ ಒಂದು ವಾರದ ಮಟ್ಟಿಗೆ ಮೊದಲು ನೀವು ಈಗ ಶಾಪಿಂದ ತಂದ ಒಂದು ವಾರದ ಮಟ್ಟಿಗೆ ಮೊದಲಿಗೆ ನೀವು ಮಾಡಬೇಕಾಗಿರೋದು ಒಂದು ಹಾಸ್ಪಿಟಲ್ ಟ್ಯಾಂಕನ್ನು ಸೆಟಪ್ ಮಾಡಿ. ಅದು ಯಾವ ಫಿಶ್ ತಂದರೂ ಕೂಡ ಅಷ್ಟೇ, ಅದು ಆ ಫಿಶ್ ಈ ಫಿಶ್ ಅಂತೆಲ್ಲ, ಯಾವ ಫಿಶ್ ತಂದು ಕೂಡ ಅಷ್ಟೇ, ನೀವು ಮೊದಲಿಗೆ ಮಾಡಬೇಕಾಗಿರೋದು ಒಂದು ಹಾಸ್ಪಿಟಲ್ ಟ್ಯಾಂಕನ್ನು ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿ ಅದರಲ್ಲಿ ಏರ್ ಪಂಪೆಲ್ಲ ಹಾಕಿ ಫಿಶನ್ನು ಬಿಡಿ. ಒಂದು ವಾರದ ಮಟ್ಟಿಗೆ ಅದರಲ್ಲಿ ಸರ್ವೆ ಆಗಲಿ, ಏನು ತೊಂದರೆ ಇಲ್ಲ. ಒಂದು ವಾರ ಆದಮೇಲೂ ಫಿಶ್ ಇದೆ, ಒಂದು ವಾರ ಬೇಡ, ಬೇಕಂದರೆ ಒಂದು 5 ದಿವಸ ಬಿಡಿ ನೀವು. ಆದರೂ ಆದಮೇಲೆ 5 ದಿವಸ ಆದಮೇಲೆ ಕೂಡ ಫಿಶ್ ಜೀವಂತವಾಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಆದರೆ ನೀವು ಫಿಶನ್ನು ಫಿಶ್ ಟ್ಯಾಂಕಲ್ಲಿ ರಿಲೀಸ್ ಮಾಡ್ಬೋದು, ಏನು ಅಭ್ಯಂತರ ಇಲ್ಲ. ಅದು ಕೂಡ ಫಿಶನ್ನು ಮಾತ್ರ ರಿಲೀಸ್ ಮಾಡಿ, ಸರಿಯಾ? ಸೊ ಫಿಶನ್ನು ಟಬ್ಬಲ್ಲಿ ಹಾಕಿರ್ತಲ್ವ, ಸೊ ಅದರಲ್ಲಿ ಮುಖ್ಯವಾಗಿ ಮೆಥಿಲಿನ್ ಬ್ಲೂ ಅಂತ ಮೆಡಿಸಿನ್ ಉಂಟು, ಮೆಡಿಸಿನ್ ಸಿಗ್ತದೆ ಮೆಥಿಲಿನ್ ಬ್ಲೂ ಅಂತ. ಮೆಥಿಲಿನ್ ಬ್ಲೂ ನಮ್ಮದು ಬ್ಲೂ ಮೆಡಿಸಿನ್ ಉಂಟಲ್ವ ಫಿಶ್ಶಿಗೆ ಹಾಕುವಂಥದ್ದು. ಸೊ ಅದನ್ನು ಹಾಕಿ ಟಬ್ಬಲ್ಲಿ ಹಾಕಿ ಫಿಶನ್ನು ಈಗ ಟಬ್ಬಲ್ಲಿ ಹಾಕ್ತಿರಲ್ವ, ಸೊ ಟಬ್ಬಲ್ಲಿ ಹಾಕಿ ಮೆಥಿಲಿನ್ ಬ್ಲೂ ಉಂಟಲ್ಲ, ಮೆಥಿಲಿನ್ ಬ್ಲೂ ಮೆಡಿಸಿನ್ ಉಂಟಲ್ವ, ಸೊ ಅಥವಾ ಬ್ಲೂ ಮೆಡಿಸಿನ್ ಇದುಂಟಲ್ವ, ಸೊ ಅದನ್ನು ಒಂದು ಡ್ರಾಪ್ಸ್ ಹಾಕಿ, ಒಂದು 3 ಡ್ರಾಪ್ ಹಾಕಿ. ಅದು ನಿಮ್ಮ ನೀರು ಹೇಗುಂಟು ಹಾಗೆ ಒಂದು, ಅಂದರೆ ನೀರು ಎಷ್ಟು ಇಡ್ತೀರಾ ಹಾಗೆ ಒಂದು ಲೀಟರ್ ನೀರಿಗೆ ಒಂದು 2 ಡ್ರಾಪ್ಸ್ ಹಾಕಿ, ತೊಂದರೆ ಇಲ್ಲ. ಸೊ ಹಾಗೆ ಹಾಕಿ ಸ್ವಲ್ಪ ಒಂದು ವಾರದ ಮಟ್ಟಿಗೆ ಬಿಡಿ, ಏನೂ ಒಂದು ಇದ್ದಿಲ್ಲ, ಏನೂ ಒಂದು ತೊಂದರೆ ಇಲ್ಲ ಅಂತ ಹೇಳಿ ಆದರೆ ಮತ್ತು ನಿಮ್ಮ ಇದರಲ್ಲಿ ಅಕ್ವೇರಿಯಮಲ್ಲಿ ಆ್ಯಡ್ ಮಾಡ್ಬೋದು. ಸೊ ಹಾಗೆ ಮಾಡೋದ್ರಿಂದ ಫಿಶ್ಗೆ ಬರುವಂಥ ಒಂದು ರೋಗದಿಂದ ಅನೇಕ ಏನು ಫಿಶ್ಶಿಂದ ಡಿಸೀಸ್ ಹರಡುವುದನ್ನು ಬಹಳ ಒಂದು ಕಡಿಮೆ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಈಗ ನಿಮ್ಮಲ್ಲಿ ಕ್ವಶನ್ ಬಂದಿರ್ಬೋದು, ಏನಪ್ಪ ಒಂದು 10 ರೂಪಾಯಿ ಮೀನಿಗೋಸ್ಕರ ಇಷ್ಟೆಲ್ಲ ಮಾಡಬೇಕಾ ನಾವು, ಬೇರೆ ಒಂದು ಸಪ್ರೇಟ್ ಏನು ಮೆಡಿಕಲ್ ಟ್ಯಾಂಕ್, ಬೇರೆ ಒಂದು ಸಪ್ರೇಟ್ ಟ್ಯಾಂಕ್ ಇಟ್ಟು ಅದಕ್ಕೆ ಒಂದು ಮೆಡಿಸಿನ್ ಹಾಕಿ ಇಷ್ಟೊಂದು ಕ್ಯೂ ಇದು ಇಷ್ಟೊಂದು ಕೇರ್ ಮಾಡಬೇಕಂತ ಹೇಳಿ ಆದರೆ ಖಂಡಿತವಾಗ್ಲೂ ಮಾಡಬೇಕು. ನಿಮ್ಮ ಫಿಶ್ ಉಳಿಬೇಕು ಅಂತ ಹೇಳಿ ಆದರೆ ಈ 10 ರೂಪಾಯಿ ಫಿಶಿಂದ ನೋಡಿ, ನಿಮಗೀಗ ಸಾವಿರಾರು ರೂಪಾಯಿ ಫಿಶ್ ಇರ್ತದೆ ಅಲ್ವಾ? ಒಂದು ಸಾವಿರಾರು ರೂಪಾಯಿಯ ಫಿಶ್ ಇದ್ದರೂ ಕೂಡ ಈ ಒಂದು 10 ರೂಪಾಯಿ ಫಿಶ್ ತಂದು ಹಾಕಿದಾಗ ಡೆತ್ ಆಗ್ತದಲ್ವಾ? ಸೊ ಆಗ ನಿಮಗೆ 1000 ರೂಪಾಯಿ ಲಾಸ್ ಆಗುತ್ತೆ. ಸೊ ಅದರ ಬದಲಾಗಿ ಈ 10 ರೂಪಾಯಿದ ಮೀನಿಗೆ ಒಂದು ಸಪ್ರೇಟಾಗಿ ಒಂದು ಮೆಡಿಸಿನ್ ಇದು ಮಾಡಿ ಸಪ್ರೇಟಾಗಿ ಒಂದು ಕ್ವಾರಂಟೈನ್ ಮಾಡಿ. ಸೊ ಸಪ್ರೇಟಾಗಿ ಕ್ವಾರಂಟೈನ್ ಮಾಡಿದಾಗ ನೀವು ಆಮೇಲೆ ನೀವು ಫಿಶ್ಶಿಗೆ ಫಿಶ್ ಟ್ಯಾಂಕಲ್ಲಿ ಆ್ಯಡ್ ಮಾಡುವಾಗ ಯಾವುದೇ ಒಂದು ಡಿಸೀಸ್ ಬರದೆ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಚಾನ್ಸಸ್ ಬಹಳ ಇರ್ತದೆ. ಸೊ ಇದನ್ನೆಲ್ಲ ಈ ರೀತಿಯಾಗಿ ಕಂಡೀಷನ್ ಮಾಡದೆ ಫಿಶನ್ನು ಬಿಟ್ಟು, ಈಗ ಕೆಲವರು ನಮ್ಮ ಶಾಪಿಂದ ಫಿಶನ್ನು ತಗೊಂಡೋಗ್ತಾರೆ. ಸೊ ಅವರು ಏನಪ್ಪ ಹೇಳುವುದಂದರೆ, ಸರ್ ನಿಮ್ಮ ಶಾಪಿಂದ ಫಿಶನ್ನು ತಗೊಂಡೋದೆ, ಸೊ ತಗೊಂಡು ಹೋದ ಒಂದು ಮಾರನೇ ದಿವಸ ಸತ್ತೋಯ್ತು, ಇದಕ್ಕೇನು ಕಾರಣ, ನಿಮ್ಮಲ್ಲಿ ಫಿಶ್ ಸರಿ ಇಲ್ಲ, ಸೊ ಹಾಗೆ ಹೀಗೆ ಎಲ್ಲ ಕಂಪ್ಲೇಂಟ್ ಮಾಡ್ತಾರೆ, ಫಿಶ್ ಸರಿ ಇಲ್ಲ, ಸೊ ಏನೋ ಒಂದು ಡಿಸೀಸ್ ರೋಗ ಬಂದಂಥ ಫಿಶನ್ನು ಕೊಟ್ಟಿದ್ದೀರಿ, ಸೊ ಹಾಗಾಗಿ ಸತ್ತೋಯ್ತು, ಕೊಂಡೋದ ಮಾರನೇ ದಿವಸವೇ ಸತ್ತೋಯ್ತು ಸರ್ ಅಂತ ಹೇಳ್ತಾರೆ. ಸೊ ಫಿಶ್ಶಿಗೆ ನೋಡಿ, ಫಿಶ್ಶಿಗೆ ಅವರು ಕೊಡುವಂಥ ಒಂದು ಟ್ಯಾಂಕ್ ಸೆಟಪ್, ಈಗ ನಾವು ಸಾಕುವಾಗ ಅದಕ್ಕೆ ಲೈವ್ ಫೀಡ್ ಕೊಟ್ಟು ಒಂದು ಆದಷ್ಟು ಬಹಳ ಒಂದು ಕೇರ್ ಮಾಡಿ ಅದನ್ನು ಸಾಕ್ತೇವೆ, ಸರಿಯಾ? ಸೊ ಅವರು ಅವ್ರ ಮನೆಗೆ ಕೊಂಡೋದಾಗ ಏನಾಗ್ತದೆ ಅಂತ ಹೇಳಿದರೆ, ಒಂದು ಟ್ಯಾಂಕ್ ಸೆಟಪ್ ಚೇಂಜ್ ಇರ್ತದೆ ಅಲ್ವಾ? ಈಗ ಟ್ಯಾಂಕ್ ಸೆಟಪ್ ಚೇಂಜ್ ಇರ್ತದೆ, ಮತ್ತು ಏನಂದರೆ ಫುಡ್ ಚೇಂಜ್ ಇರ್ತದೆ, ಅಲ್ಲಿಯ ವಾತಾವರಣ ಚೇಂಜ್ ಇರ್ತದೆ. ಸೊ ಇದಕ್ಕೆ ಯಾವುದಕ್ಕೂ ಹೊಂದಿಕೊಳ್ಳಿಕ್ಕೆ ಫಿಶ್ಶಿಗೆ ಬಹಳ ಒಂದು ಸಮಯ ಬೇಕು. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಮಗೆ ಹೇಳೋದಾದರೆ, ನಾವೀಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋದಾಗ, ನಾವು ನಮ್ಮ ಮನೆಯಿಂದ ಇನ್ನೊಂದು ಪ್ಲೇಸಿಗೆ ಹೋದಾಗ ನಾವು ಸೆಟ್ ಆಗಲಿಕ್ಕೆ ಕಡಿಮೆ ಅಂದರೆ 3-4 ದಿವಸ ಬೇಕಲ್ವಾ? ಸೊ ಹಾಗೆಯೇ ಫಿಶ್ ಕೂಡ ಒಂದು ಸೆಟ್ ಆಗಲಿಕ್ಕೆ, ಫಿಶ್ ಕೂಡ ಒಂದು ಕಡೆಯಿಂದ ಅಲ್ಲಿ ಅಂದರೆ ನಮ್ಮ ಕಡೆಯಿಂದ ನಮ್ಮ ಫಾರ್ಮಿಂದ ಇನ್ನೊಂದು ಕಡೆಗೆ ಹೋದಾಗ ಅದು ಸೆಟ್ ಆಗಲಿಕ್ಕೆ ಕಡಿಮೆ ಅಂದರೆ 3-4 ದಿವಸ ಬೇಕು. ಅದು ಅಲ್ಲದೆ ನೀವು ಕೊಡುವಂಥ ಇನ್ವಾಲ್ವ್ಮೆಂಟ್ ಏನು, ನೀವು ಟ್ಯಾಂಕಿಯಲ್ಲಿ ಒಂದು ನೀವು ಕೊಡುವಂಥ ಟ್ಯಾಂಕಿಯಲ್ಲಿ ನೀರು ಸರಿ ಉಂಟಾ, ಅಥವಾ ಬೇರೆ ಫಿಶಿಂದ ಅದಕ್ಕೆ ಏನಾದರೂ ಭಯ ಉಂಟಾ, ಅಟ್ಯಾಕ್ ಆಗುವಂಥ ಚಾನ್ಸ್ ಉಂಟಾ, ಅಥವಾ ನೀವು ಕೊಡುವಂಥ ಫಿಲ್ಟರು, ನೀವು ಕೊಡುವಂಥ ನೀರು, ನೀವು ಏನೇನು ಎಕ್ವಿಪ್ಮೆಂಟ್ ಕೊಡ್ತೀರ ಅದಕ್ಕೆ, ಅದೆಲ್ಲ ಒಂದು ಲೀಸ್ಟಲ್ಲಿ ಬರ್ತದೆ. ಅದೆಲ್ಲ ಒಂದು ಚೆಕ್ ಮಾಡಿ ಫಿಶ್ ಇದ್ದಿರ್ತದೆ. ಅದು ಅಲ್ಲದೆ ಇಲ್ಲಿಂದ ಒಂದು ಕಡೆಯಿಂದ ಒಂದು ಕಡೆಗೆ ಹೋದಾಗ ಫಿಶ್ ಖಂಡಿತವಾಗಲೂ 100ಕ್ಕೆ 100% ಸ್ಟ್ರೆಸ್ಸಲ್ಲಿ ಇರ್ತದೆ. ಅಂದರೆ ಭಯ ಪಡ್ತದೆ ಅದು ಫಿಶ್. ನಮ್ಮ ಥರನೇ ನಾವು ಹೇಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋದಾಗ ಏನೋ ಸ್ವಲ್ಪ ಟೆನ್ಷನ್ ಇರೋಲ್ಲ, ಟೆನ್ಷನ್ ಆಗಿರ್ತೇವಲ್ವ? ಸೊ ಹಾಗೆಯೇ ಫಿಶ್ ಕೂಡ ಒಂದು ಭಯ, ತುಂಬ ಭಯದಿಂದ ಇರ್ತದೆ. ಬೇರೆ ಫಿಶಿಂದ ಅಟ್ಯಾಕ್ ಆಗ್ತದಾ, ಅಥವಾ ಏನು ಏನು ಎಲ್ಲಿಂದ ತಂದು ಎಲ್ಲಿಗೆ ಹಾಕಿದ್ದಾರೆ, ಸೊ ಆ ರೀತಿ ಭಯ ಪಡ್ತಾ ಇರ್ತದೆ. ಸೊ ಆವಾಗ ಡೆತ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ.
ಸರಿ, ಈಗ ನೀವು ತರುವಂಥ ಫಿಶ್, ನೀವು ಸಾಕುವಂಥ ಫಿಶ್ ಡೆತ್ ಆಗಲಿಕ್ಕೆ ಕಾರಣ ಏನು? ಸೊ ಫಿಶ್ ಡೆತ್ ಆಗದಿರುವ ಹಾಗೆ ನಾವು ಏನು ಮಾಡಬೇಕಂತ ಹೇಳಿ ಆಯ್ತು ಅಲ್ವಾ? ಈಗ ನೀರು ಹಳದಿ ಆಗ್ತದೆ. ನೀರು ಈಗ ನಾವು ಈಗ ಮೊದಲನೇ ದಿವಸ, ಈಗ ಮುಂಚೆನೇ ದಿವಸ ಒಂದು ನೀರನ್ನು ಎಕ್ವೇರಿಯಂ ಟ್ಯಾಂಕಿಯನ್ನು ಕ್ಲೀನ್ ಮಾಡಿ ಇಡ್ತೇವೆ. ಆದರೂ ಕೂಡ ಮಾರನೇ ದಿವಸ ಹಳದಿ ಆಗಿರ್ತದೆ ಅಲ್ವಾ? ಸೊ ಇದಕ್ಕೆ ಕಾರಣ ಏನಂತ ಹೇಳಿದರೆ, ಸೊ ನಿಮಗೊಂದು ಎಕ್ಸಾಂಪಲ್ ಹೇಳ್ತೇನೆ ನೋಡಿ. ಈಗ ನಮ್ಮಲ್ಲಿ ಮಳೆ ಬರ್ತದಲ್ವಾ, ಜೋರು ಮಳೆ ಬರ್ತದೆ, ನಮ್ಮ ಹಳ್ಳ ಎಲ್ಲ ಫುಲ್ಲಾಗಿ ಹೋಗ್ತದೆ. ಸೊ ಜೋರು ಮಳೆ ಬಂದಾಗ ಹಳ್ಳ ಎಲ್ಲ ಫುಲ್ಲಾಗಿ ಹೋಗ್ತದಲ್ವಾ? ಸೊ ಅದರ ನೀರು ನೋಡಿ ಒಂದು ಹಳದಿ ಬಣ್ಣ ಇರ್ತದಲ್ವ, ಅಂದರೆ ಒಂದು ಏನು ಹೇಳ್ತೇವೆ ತುಳುವಿನಲ್ಲಿ ಕೆಸರು ಅಂತ ಹೇಳ್ತೇವಲ್ಲ, ಒಂದು ಥರ ಒಂದು ಕಲಂಕ್ ಕೆಸರು ಅಂತ ಹೇಳ್ತೇವೆ, ಕನ್ನಡದಲ್ಲಿ ಒಂದು ಮಸ್ಕಾಗಿರ್ತಲ್ವಾ. ಸೊ ಒಂದು ಅದೇ ನೀರನ್ನು ಒಂದು 2-3 ದಿವಸ ಬಿಟ್ಟು ನೋಡಿ, ಒಂದು ಏನು ಒಂದು ಇದ್ದಿಲ್ಲದಾಗ, ಅಂದರೆ ಮಳೆ ಕಡಿಮೆ ಆದಾಗ ಒಂದು 2-3 ದಿವಸ ಬಿಟ್ಟು ನೋಡಿ, ನೀರು ತೆಳ್ಳಗೆ, ಅಂದರೆ ಏನು ಒಂದು ಇದ್ದಿಲ್ಲದೆ ಅಷ್ಟೊಂದು ಕ್ಲೀನಾಗಿರ್ತದಲ್ವಾ. ಸೊ ಇದಕ್ಕೆ ಕಾರಣ ಏನು ಗೊತ್ತುಂಟಾ? ಇದಕ್ಕೆ ಕಾರಣ ನೀರಲ್ಲಿ ಇರುವಂತಹ ಒಂದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ, ಸರಿಯಾ? ಸೊ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅದರ ಕೆಲಸ ಏನಪ್ಪ ಅಂತ ಹೇಳಿದರೆ, ನೀರಲ್ಲಿ ಇರುವಂತಹ ವೇಸ್ಟೇಜ್ ಏನಿರ್ತದೆ ನೋಡಿ, ಗಲೀಜು ಅಂಶ ಏನಿರುತ್ತೆ ನೋಡಿ, ಅದೆಲ್ಲವನ್ನು ಇದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಏನುಂಟು ನೋಡಿ, ಅದೆಲ್ಲ ಕನ್ಸ್ಯೂಮ್ ಮಾಡಿ ತಗೊಂಡು, ಒಳ ತಗೊಂಡು ಅದೆಲ್ಲ ಕನ್ಸ್ಯೂಮ್ ಮಾಡಿಕೊಂಡು ಒಳ್ಳೆಯ ಸ್ವಚ್ಛವಾದ ನೀರನ್ನು ಕೊಡ್ತದೆ, ಸರಿಯಾ? ಸೊ ನಮ್ಮ ಎಕ್ವೇರಿಯಮಲ್ಲಿ ಇದು ಕೂಡ ಒಂದು ಪಾತ್ರ ಏನಂತ ಹೇಳಿದರೆ, ನಮ್ಮ ಎಕ್ವೇರಿಯಮಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅಂದರೆ ಫಿಶಿಂದ ಬರುವಂಥ ವೇಸ್ಟೇಜನ್ನಾಗಲಿ ಅಥವಾ ಫಿಶಿಂದ ರಿಲೀಸ್ ಆಗುವಂತಹ ಒಂದು ಕಾರ್ಬನ್ ಡೈಆಕ್ಸೈಡ್ ಒಂದು ಗ್ಯಾಸ್ ಆಗಲಿ, ಸೊ ಇದನ್ನೆಲ್ಲ ಒಂದು ಕನ್ಸ್ಯೂಮ್ ಮಾಡಲಿಕ್ಕೆ, ಅಂದರೆ ಕನ್ಸ್ಯೂಮ್ ಮಾಡಲಿಕ್ಕೆ ನಮ್ಮಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಬೇಕು. ಫಿಶ್ ಟ್ಯಾಂಕಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಬೇಕು, ಸರಿಯಾ? ಸೊ ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇದ್ದರೆ ಈ ಫಿಶಿನ ವೇಸ್ಟ್, ಅಂದರೆ ಫಿಶಿನ ವೇಸ್ಟೇಜ್ ಎಲ್ಲ ಉಂಟಲ್ವಾ, ಸೊ ಅದನ್ನೆಲ್ಲ ಕನ್ಸ್ಯೂಮ್ ಮಾಡಿ ಒಳ್ಳೆಯ ಒಂದು ನೀರಾಗಿ ಕನ್ವರ್ಟ್ ಮಾಡ್ತದೆ. ಸೊ ಆವಾಗ ಫಿಶಿಂದ ಎಷ್ಟೇ ಒಂದು ವೇಸ್ಟೇಜ್ ಬಂದರೂ ಕೂಡ, ಎಷ್ಟೇ ಒಂದು ವೇಸ್ಟೇಜ್ ಬಂದರೂ ಕೂಡ ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇರೋದರಿಂದ ಅದೆಲ್ಲ ಕನ್ಸ್ಯೂಮ್ ಮಾಡಿಕೊಂಡು ಫಿಶನ್ನು ಒಂದು ಹೆಲ್ದಿಯಾಗಿ ಇರಲಿಕ್ಕೆ ಬಹಳ ಒಂದು ಹೆಲ್ಪ್ ಮಾಡ್ತದೆ, ಸರಿಯಾ? ಸೊ ಈಗ ಯಾವುದೇ ಅದರಿಂದ ಸೊ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇಲ್ಲ ಅಂತ ಹೇಗೆ ತಿಳ್ಕೊಳ್ಳೋದಂದರೆ, ಅದೇ ಒಂದು ನಾವು ಎಷ್ಟೇ ಒಂದು ಕ್ಲೀನ್ ಮಾಡಿದರೂ ಕೂಡ, ಅಂದರೆ ಎಕ್ವೇರಿಯಮನ್ನು ಎಷ್ಟೇ ಒಂದು ಕ್ಲೀನ್ ಮಾಡಿದರೂ ಕೂಡ ಮೊದಲನೇ ದಿವಸ ಸರಿ ಇರ್ತದೆ. ಅಂದರೆ ನಾವು ಇವತ್ತು ಕ್ಲೀನ್ ಮಾಡ್ತೇವೆ, ಇವತ್ತು ಸರಿ ಇರ್ತದೆ, ಏನು ತೊಂದರೆ ಇಲ್ಲ. ಬಟ್ ನಾಳೆ ಬಂದು ನೋಡುವಾಗ ಪುನಃ ಒಂದು ನೀರು ಹಳದಿ ಆಗಿರ್ತದೆ. ಸೊ ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ನೀವೇ ಇದಕ್ಕೆ ಮುಖ್ಯವಾದ ಕಾರಣ ನೀವೇ. ಏನಪ್ಪ ಅಂತ ಹೇಳಿದರೆ, ನಿಮಗೆ ಒಂದು ತಿಳಿಯದೆ ಅಕ್ವೇರಿಯಮ್ ಕ್ಲೀನಾಗಿರಬೇಕು, ಅಕ್ವೇರಿಯಮ್ನ ನೀರು ಒಂದು ಸ್ವಚ್ಛವಾಗಿರ್ಬೇಕಂತ ಹೇಳಿ ಕೆಲವರು 100% ನೀರು ಚೇಂಜ್ ಮಾಡ್ತಾರೆ ಅಲ್ವಾ? ಸೊ 100% ಯಾವುದೇ ಕಾರಣಕ್ಕೂ ನೀರು ಚೇಂಜ್ ಮಾಡಲೇಬಾರ್ದು. ಯಾಕಂತ ಹೇಳಿದರೆ ನೀರಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ತುಂಬ ಇರ್ತದೆ, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಸರಿಯಾ? ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಇರ್ತದೆ. ಸೊ ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಕೆಲವರು ಏನಪ್ಪ ಅಂತ ಹೇಳಿದ್ರೆ ಈ ಟಾಂಕಿಯನ್ನು ಮಾತ್ರ ಕ್ಲೀನ್ ಮಾಡೋದಲ್ಲ, ಅದರಲ್ಲಿ ಇರುವಂಥ ಫಿಲ್ಟರನ್ನು ಕೂಡ ಒಂದು ಸರಿಯಾಗಿ ಕೆಲವರು ಏನಪ್ಪ ಅಂತ ಹೇಳಿದ್ರೆ ಶಾಂಪು ಹಾಕಿ ತೊಳೆಯೋದು ಕೂಡ ನಾನು ನೋಡಿದ್ದೇನೆ. ಶಾಂಪು ಹಾಕಿ ಕೂಡ ತೊಳಿತಾರೆ. ಈ ನಮ್ಮ ಫಿಲ್ಟರ್ ಇದೆಯಲ್ಲ, ಫಿಲ್ಟರಲ್ಲಿ ಇರುವಂಥ ಸ್ಪಾಂಜ್ ಇದೆಯಲ್ಲ, ಸೊ ಅದನ್ನು ಹೊಸದಾಗಿ ಪಳ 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 ಅಂತ ಹೊಳಿಬೇಕು. ಸೊ ಆ ಥರ ತೊಳಿತಾರೆ ಕೆಲವರು, ಸರಿಯಾ? ಸೊ ಶಾಂಪು ಹಾಕಿ ಆ ಥರ ಎಲ್ಲ ತೊಳಿತಾರೆ, ಪಳ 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 ಅಂತ. ಇವನು ಹೊಸ ಫಿಲ್ಟರಾಗಿ ತೊಳಿತಾರೆ. ಹೊಸ ಹೊಸ ನೋಡೋರೆಲ್ಲ ಕೇಳಬೇಕು, ಈಗ ಹೊಸ ಫಿಲ್ಟರ್ ಅಂತ ಕೇಳಬೇಕು. ಸೊ ಆ ಥರ ತೊಳಿತಾರೆ ಕೆಲವರು, ಸರಿಯಾ? ಸೊ ಅಕ್ವೇರಿಯಂ ಟಾಂಕಿಯನ್ನು ಕೂಡ ಹಾಗೇನೆ ಒಳ್ಳೆ ಅದರಲ್ಲಿರುವಂಥ ಸ್ಟೋನನ್ನೆಲ್ಲ ತೆಗೆದು, ಗ್ರಾವೆಲ್ಸನ್ನೆಲ್ಲ ತೆಗೆದು ಒಳ್ಳೆ ಮಾಡಿ ಕ್ಲೀನ್ ಮಾಡಿ, ಏನೂ ಒಂದು ಇದ್ದಿರಬಾರ್ದು, ಸ್ವಲ್ಪ ಕೂಡ ಕಸ ಇರಬಾರ್ದು. ಸೊ ಆ ರೀತಿ ಮಾಡಿ ನೋಡುವವರಿಗೆ ಹೊಸದಾಗಿ ಕಾಣುವ ರೀತಿಯಲ್ಲಿ ಮಾಡ್ತಾರೆ, ಸರಿಯಾ? ಸೊ ಕೆಲವರು ಹಾಗೆ ಮಾಡೋದ್ರಿಂದ ಖಂಡಿತವಾಗಲೂ ನಿಮ್ಮ ಟ್ಯಾಂಕಿಯಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಸ್ವಲ್ಪ ಕೂಡ ಇರೋದಿಲ್ಲ, ಸರಿಯಾ? ಸೊ ಒಂದು ವೇಳೆ ಇನ್ ಕೇಸ್ ಏನೋ ಒಂದು ಅಪ್ಪಿ ತಪ್ಪಿ ಏನೋ ಹಾಗೆ ಮಾಡಿದರೆ, ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇಲ್ಲ ನಿಮ್ಮಲ್ಲಿ, ನಿಮ್ಮ ಟ್ಯಾಂಕಿಯಲ್ಲಿ ಏನಪ್ಪ ಮಾಡೋದು ಅಂತ ಹೇಳಿದರೆ, ಸೊ ನಿಮ್ಮ ಟ್ಯಾಂಕಿಯಲ್ಲಿ ಇರುವಂಥ ಒಂದು ಮೀನನ್ನು ಸಪ್ರೇಟಾಗಿ ಇಡಿ, ಬೇರೆ ಒಂದು ಟಬ್ಬಿಗೆ ಹಾಕ್ಕೊಳ್ಳಿ. ಸೊ ಏರ್ ಪಂಪ್ ಎಲ್ಲ ಕೊಡಿ, ಅದಕ್ಕೆ ಬೇರೆ ಒಂದು ಟಬ್ಬಿಗೆ ಹಾಕ್ಕೊಳ್ಳಿ, ಸರಿಯಾ? ಸೊ ನಿಮ್ಮ ಅಕ್ವೇರಿಯಂ ಟ್ಯಾಂಕಿಯನ್ನು ಅದರಲ್ಲಿರುವಂಥ ನೀರು ಹಳದಾಗಿರ್ತಲ್ಲ, ಸೊ ಆ ನೀರನ್ನು ತೆಗೀರಿ, ಒಂದು ಹೊಸದಾಗಿ ಫ್ರೆಶ್ ಆಗಿರುವಂಥ ನೀರನ್ನು ತುಂಬಿಸಿ ಪಕ್ಕದಲ್ಲಿ ಒಂದು ಮನೆಯಲ್ಲಿ ಒಂದು ಅಕ್ವೇರಿಯಂ ಟ್ಯಾಂಕಿ ಇರ್ತಾರಲ್ವ, ಸೊ ಆ ಒಂದು ಅಕ್ವೇರಿಯಂ ಟ್ಯಾಂಕಿಯಿಂದ ಎರಡು ಮಗ್ಗು ನೀರನ್ನು ತನ್ನಿ. ಎರಡು ಮಗ್ಗು ನೀರನ್ನು ತಂದು ಇದಕ್ಕೆ ಅಂದರೆ ನಿಮ್ಮಲ್ಲಿ ಇರುವಂಥ ಅಕ್ವೇರಿಯಂಗೆ ಸುರಿಯಿರಿ, ಸರಿಯಾ? ಸೊ ಏನಪ್ಪ ಅಂತ ಹೇಳಿದರೆ, ಈಗ ಆ ಟ್ಯಾಂಕಿಯಲ್ಲಿ ಮೊದಲೇ ಒಂದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ತುಂಬಾ ಇರ್ತದೆ. ಅಂದರೆ ನೀವು ತರ್ತೀರಲ್ವ ಮಗ್ಗು, ಎರಡು ಮಗ್ಗು ನೀರು ತರ್ತೀರಲ್ವ, ಸೊ ಆ ಅಕ್ವೇರಿಯಮಲ್ಲಿ ಮೊದಲೇ ಒಂದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ತುಂಬಾ ಇರ್ತದೆ. ಸೊ ಅದು ನಮ್ಮ ಟ್ಯಾಂಕಿಯಲ್ಲಿ ಆ್ಯಡ್ ಆದಾಗ ಸ್ವಲ್ಪ ದಿವಸದಲ್ಲಿ ಅದು ಏನು ಜಾಸ್ತಿ ಆಗತ್ತೆ, ಸರಿಯಾ? ಸೊ ಸ್ವಲ್ಪ ದಿವಸದಲ್ಲಿ ಅದು ಜಾಸ್ತಿ ಆಗತ್ತೆ. ಆನಂತರ ನೀವು ನಿಮ್ಮ ಫಿಶನ್ನು ಅದರಲ್ಲಿ ಬಿಟ್ಟರೆ, ಈ ಟ್ಯಾಂಕಿಯಲ್ಲಿ ಬಿಟ್ಟರೆ, ಸೊ ಏನೂ ಒಂದು ತೊಂದರೆ ಇಲ್ಲದೆ ಸರಿಯಾಗಿರುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಆನಂತರ ನೀವು ದಯವಿಟ್ಟು 100% ಯಾವುದೇ ಕಾರಣಕ್ಕೂ 100% ನೀರು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ, ಸರಿಯಾ? ಸೊ 2 ದಿವಸಕ್ಕೊಂದ್ಸರಿ, 3 ದಿವಸಕ್ಕೊಂದ್ಸರಿ ಆದರೂ ಒಂದು 20%, 30% ನೀರು ತೆಗೀರಿ. ಡೈಲಿ ಚೇಂಜ್ ಮಾಡಿದರೆ ತುಂಬ ಒಳ್ಳೆಯದು. ಒಂದು 20%, 30% ಡೈಲಿ ಚೇಂಜ್ ಮಾಡಿದರೆ ತುಂಬ ಒಳ್ಳೆಯದು. ಆದರೆ ಒಂದು ವೇಳೆ ಡೈಲಿ ಆಗಿಲ್ಲ ಅಂತ ಹೇಳಿ ಆದರೆ ಒಂದು 2 ದಿವಸ ಅಥವಾ 3 ದಿವಸಕ್ಕೊಂದ್ಸರಿ ಆದರೂ ಒಂದು 20%, 30% ನೀರು ತೆಗೆದು ಹೊಸ ನೀರನ್ನು ಹಾಕಿದರೆ, ಸೊ ಫಿಶ್ಶಿಗೆ, ಫಿಶ್ ಟ್ಯಾಂಕಿಗೆ ಹೊಸ ನೀರು ಎಷ್ಟು ಒಂದು ಆ್ಯಡ್ ಆಗ್ತದೆ, ಸೊ ಅಷ್ಟು ಫಿಶ್ ಒಂದು ಹೆಲ್ದಿಯಾಗಿ, ಹ್ಯಾಪಿಯಾಗಿ ತುಂಬ ಸಮಯ ನಿಮ್ಮೊಟ್ಟಿಗೆ ಬದುಕುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ, ಸರಿಯಾ?
ಸೊ ದಯವಿಟ್ಟು ನಾನು ಹೇಳುವಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ, ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಫಿಶ್ಶಿನ ಬಗ್ಗೆ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ, ಏನೇ ಒಂದು ಡೌಟ್ ಇದ್ದರೂ ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇನ್ನೂ ಕೂಡ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಇಡಿ. ಸೊ ಆಗ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ಕೂಡ, ಫಿಶ್ಶಿನ ಬಗ್ಗೆ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ನ ಬರುತ್ತೆ, ಸರಿಯಾ? ಸೊ ನೆಕ್ಸ್ಟ್ ಒಂದು ಇಂತಹದ್ದೇ ಒಂದು ಒಳ್ಳೆಯ ರೀತಿಯ ಫಿಶ್ಶಿನ ಬಗ್ಗೆ ಇರುವಂಥ ಒಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.